ಮತ್ತು ಅದು ಒಂದು ಬಹಳ ಪ್ರಮುಖವಾದಂಥ ಅಂಶ. ನಾನು ಆಲ್ರೆಡಿ ಒಂದೆರಡು ಕಡೆ ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕೆ ನಾನು ಹೇಳಿಲ್ಲ, ಆದ್ರೆ ನೀವು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ಅವರಿಗೆ ಬೇರೆ ಬೇರೆ ಧರ್ಮದ, ವಿಶೇಷವಾಗಿ ಚರ್ಚು ಮಸೀದಿಗಳಿಗೆ ಎಷ್ಟು ದುಡ್ಡು ಸಂಗ್ರಹ ಆಗ್ತದೆ, ಆ ದುಡ್ಡದಾಗಿಂದ 10% ಕೇಳಂತ ಹೇಳ್ರಿ. ಪ್ಯೂರ್ಲಿ congress ಪಾರ್ಟಿ ತನ್ನ ಒಂದು ದಿವಾಳಿಯಾಗಿದೆ congress ಸರ್ಕಾರ. ಹಾಗಾಗಿ ದುಡ್ಡು ಇಲ್ಲದಕ್ಕೆ ಎಲ್ಲದ ಮೇಲೆ ಕಣ್ಣು ಹಾಕ್ತಾ ಇದ್ದಾರೆ. ಎರಡನೇದು, ಹಿಂದೂ ವಿರೋಧಿ ಅನ್ನೋದನ್ನ ಹೆಜ್ಜೆ ಹೆಜ್ಜೆಗೆ ತೋರಿಸ್ತಾ ಇದ್ದಾರೆ. ನಾ ಚಾಲೆಂಜ್ ಮಾಡ್ತೇನೆ, ಒಂದು ನಯ ಪೈಸಾ ನೀವು ಚರ್ಚು ಅಥವಾ ಮಸೀದಿಯಿಂದ ತೆಗೆದು ನೋಡ್ರಿ. ಅವ್ರಿಗೆ ನೂರಾರು ಎಕರೆ ವಕ್ಫ್ ಅಂತ ತಗೊಂಡು ಯಾವ ಬೇಕಾದ ಆಸ್ತಿ ತೆಗೆದುಕೊಳ್ತಾ ಇದ್ದಾರೆ. ಅದ್ರೊಳಗೆ ಏನೂ ಮಾಡೋ ತಾಕತ್ತಿಲ್ಲ ನಿಮ್ಗೆ. ಯಾವುದೇ ದೇವಸ್ಥಾನದ ದುಡ್ಡು ಹೊಡಿಬೇಕಂತ ವಿಚಾರ ಮಾಡಿರಿ ನೀವು. ನಾವು ಇದರ ವಿರುದ್ಧ ತೀವ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ, ಜನಜಾಗೃತಿಯನ್ನು ಮಾಡ್ತೀವಿ. ಮತ್ತು ಅದು ಒಂದು ಬಹಳ ಪ್ರಮುಖವಾದಂಥ ಅಂಶ. ನಾನು ಆಲ್ರೆಡಿ ಒಂದೆರಡು ಕಡೆ ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕೆ ನಾನು ಹೇಳಿಲ್ಲ, ಆದ್ರೆ ನೀವು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ಅವರಿಗೆ ಬೇರೆ ಬೇರೆ ಧರ್ಮದ, ವಿಶೇಷವಾಗಿ ಚರ್ಚು ಮಸೀದಿಗಳಿಗೆ ಎಷ್ಟು ದುಡ್ಡು ಸಂಗ್ರಹ ಆಗ್ತದೆ, ಆ ದುಡ್ಡದಾಗಿಂದ 10% ಕೇಳಂತ ಹೇಳ್ರಿ. ಪ್ಯೂರ್ಲಿ congress ಪಾರ್ಟಿ ತನ್ನ ಒಂದು ದಿವಾಳಿಯಾಗಿದೆ congress ಸರ್ಕಾರ. ಹಾಗಾಗಿ ದುಡ್ಡು ಇಲ್ಲದಕ್ಕೆ ಎಲ್ಲದ ಮೇಲೆ ಕಣ್ಣು ಹಾಕ್ತಾ ಇದ್ದಾರೆ. ಎರಡನೇದು, ಹಿಂದೂ ವಿರೋಧಿ ಅನ್ನೋದನ್ನ ಹೆಜ್ಜೆ ಹೆಜ್ಜೆಗೆ ತೋರಿಸ್ತಾ ಇದ್ದಾರೆ. ನಾ ಚಾಲೆಂಜ್ ಮಾಡ್ತೇನೆ, ಒಂದು ನಯ ಪೈಸಾ ನೀವು ಚರ್ಚು ಅಥವಾ ಮಸೀದಿಯಿಂದ ತೆಗೆದು ನೋಡ್ರಿ. ಅವ್ರಿಗೆ ನೂರಾರು ಎಕರೆ ವಕ್ಫ್ ಅಂತ ತಗೊಂಡು ಯಾವ ಬೇಕಾದ ಆಸ್ತಿ ತೆಗೆದುಕೊಳ್ತಾ ಇದ್ದಾರೆ. ಅದ್ರೊಳಗೆ ಏನೂ ಮಾಡೋ ತಾಕತ್ತಿಲ್ಲ ನಿಮ್ಗೆ. ಯಾವುದೇ ದೇವಸ್ಥಾನದ ದುಡ್ಡು ಹೊಡಿಬೇಕಂತ ವಿಚಾರ ಮಾಡಿರಿ ನೀವು. ನಾವು ಇದರ ವಿರುದ್ಧ ತೀವ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ, ಜನಜಾಗೃತಿಯನ್ನು ಮಾಡ್ತೀವಿ.